ಸರ್, ನಾವು ಇಷ್ಟು ದಿನ ಆರೋಪ ಮಾಡ್ತಾ ಇದ್ರಿ ಕೇಂದ್ರದಿಂದ ತೆರಿಗೆ ಹಣ ಬಹಳ ಕಡಿಮೆ ಬರ್ತಾ ಇದೆ, ನಮಗೆ ರಿಟರ್ನ್ಸ್ ಕಡಿಮೆ ಬರ್ತಾ ಇದೆ ಅಂತ. ಈಗ ಬರೀ 3,200 ಕೋಟಿ ರೂಪಾಯಿ ವಾಪಸ್ ಕಳಿಸಿದ್ದಾರೆ.
ಈಗ ನೋಡಪ್ಪ, ಉತ್ತರ ಪ್ರದೇಶಕ್ಕೆ 17%, 17-18%, ನಮಗೆ 3.5%. ನ್ಯಾಯನ? ಇದನ್ನು ಸರಿ ಮಾಡಿ ಅಂತ ಹೇಳೋದು.
ಅಲ್ಲಿಗೆ ಇದು ಉದ್ದೇಶಪೂರ್ವಕವಾದಂತಹ ಅನ್ಯಾಯ ಅಂತ ಅನಿಸ್ತದೆ. ಯಾಕಂದ್ರೆ ನಾವು ಟ್ಯಾಕ್ಸ್ ಅಲ್ಲಿ ಸೆಕೆಂಡ್ ಸ್ಥಾನದಲ್ಲಿದ್ದೀವಿ.
ಈಗ ನಾವು ಪ್ರತಿ ವರ್ಷ ಕರ್ನಾಟಕದಿಂದ 4.5 ಲಕ್ಷ ಕೋಟಿ ಹೋಗ್ತದೆ. ನಮಗೆ ಬರೋದು ಬರೀ 14% ಮಾತ್ರ. ಅದನ್ನ 1 ರೂಪಾಯಿ ಕೊಟ್ಟರೆ 14 ಪೈಸೆ ನಮ್ಗೆ ವಾಪಸ್ ಬರ್ತದೆ. ಇದು ಸರಿ ಇಲ್ಲ ಅಂತ ಇದು ನಾನು ಕೇಂದ್ರಕ್ಕೆ ಕೊಡಲೇಬೇಡಿ ಅಂತ ಹೇಳಲ್ಲ, ಕೊಡಿ, ಆದರೆ ನ್ಯಾಯವಾಗಿ ತಗೊಳ್ಳಿ ನೀವು.
ಸರ್, ಕಳೆದ ಬಾರಿ ಕೋರ್ಟ್ ಫೈಟ್ ಮಾಡಿ ತಗೊಂಡಿದ್ರೆ ಈ ಬಾರಿನೂ ಅದೇ ತರ ಮಾಡ್ತೀರಾ ಅಂತ.
ಅಲ್ಲ, ನಮಗೆ ಉದ್ದೇಶಪೂರ್ವಕವಾಗಿ ಸರ್ ನಮಗೆ ಉದ್ದೇಶಪೂರ್ವಕವಾಗಿ ಅನ್ಯಾಯ ಆಗ್ತಾ ಇದೆಯಾ ಅಂತ, ಕರ್ನಾಟಕಕ್ಕೆ ಉದ್ದೇಶಪೂರ್ವಕ ಅನ್ಯಾಯ ಮಾಡ್ತಾ ಇದ್ದಾರೆ.
15ನೇ ಹಣಕಾಸಿನ ಆಯೋಗದಲ್ಲಿ ಸುಮಾರು ನಮಗೆ ಗ್ರ್ಯಾಂಟ್ಸ್, ಸ್ಪೆಷಲ್ ಗ್ರ್ಯಾಂಟ್ಸ್ ಕೊಟ್ಟಿದ್ರು. ಸ್ಪೆಷಲ್ ಗ್ರ್ಯಾಂಟ್ಸ್ನ ಕ್ಯಾನ್ಸಲ್ ಮಾಡಿದವರು ಯಾರು? ಕೇಂದ್ರ ಸರ್ಕಾರ, ನಿರ್ಮಲಾ ಸೀತಾರಾಮನ್. ಆ ದುಡ್ಡು ಬರಲಿಲ್ಲ. ಆಮೇಲೆ 6,000 ಕೋಟಿನ 5,490 ಕೋಟಿ ಸ್ಪೆಷಲ್ ಗ್ರ್ಯಾಂಟ್ಸ್ ಕೊಟ್ಟಿದ್ರು. 15th finance commission ಅವರು ರೆಕಮೆಂಡ್ ಮಾಡಿದ್ರು, ಅದು ಕೊಡಲಿಲ್ಲ. ಆಮೇಲೆ ಅಲ್ಲದೆ 6,000 ಕೋಟಿ ಕೆರೆಗಳಿಗೆ, 3,000 ಕೋಟಿ ಕೆರೆಗಳ ಪುನರುಜ್ಜೀವನಕ್ಕೆ, ಆಮೇಲೆ 3,000 ಕೋಟಿ ಪೆರಿಫೆರಲ್ ರಿಂಗ್ ರೋಡ್ ಕೊಟ್ಟಿದ್ರು, ಅದು ಕೊಡಲಿಲ್ಲ. ಅಪ್ಪರ್ ಭದ್ರಾ ಅದಕ್ಕೆ ಸುಮಾರು 5,000 ಕೋಟಿ ಕೊಟ್ಟಿದ್ರು, ಅದು ಬರಲಿಲ್ಲ. ಇದು ಉದ್ದೇಶಪೂರ್ವಕವಾಗಿ ಮಾಡಿದಲ್ವಾ? ಈಗ ಒಟ್ಟು ನಮಗೆ 11,490 ಕೋಟಿ ಪ್ಲಸ್ ಒಂದು 5,000 ಕೋಟಿ ಅಷ್ಟು ಬರಲಿಲ್ವಲ್ಲ.
ಈಗ 3,700
ಸರ್, ಕಳೆದ ಬಾರಿ ಕೋರ್ಟ್ ಅಲ್ಲಿ ಫೈಟ್ ಮಾಡಿ ತಗೊಂಡಿದ್ರೆ ಈ ಬಾರಿ ಹಂಗೆ ಮಾಡಿ ತಗೋತೀರಾ ಅಂತ.
ಅಗತ್ಯ ಬಿದ್ದರೆ ಕೋರ್ಟ್ಗೆ ಹೋಗ್ತೀವಿ.
ಸರ್, GST ದರ ಹೆಚ್ಚಿಸೋದು ಅವರನ್ನೇ, ಕಡಿಮೆ ಮಾಡ್ಬಿಟ್ಟು GST ಉತ್ಸವ ಮಾಡಿ ಅಂತೇಳಿ ಎಲ್ಲ ಹೇಳ್ತಿದ್ದಾರೆ.
ಈಗ GST 2017ರಲ್ಲಿ ಜಾರಿ ಬಂತು. ಯಾರು ಜಾರಿ ತಗೊಬಂದವರು? ರೇಟ್ ಫಿಕ್ಸ್ ಮಾಡಿದವ್ರು ಯಾರು? ಅವರೇ ಮಾಡಿದ್ರು. ಈಗ 8 ವರ್ಷಗಳ ಮೇಲೆ ರ್ಯಾಷನಲೈಸ್ ಮಾಡಿದೀವಿ ಅಂತ 8 ವರ್ಷ ತೆರಿಗೆ ತಗೊಂಡ್ರಲ್ಲ, ಅವ್ರು ವಾಪಸ್ ಕೊಡ್ತಾರ? ಬೆಂತಟ್ಟುಗಳದೇನು ಇದರಲ್ಲಿ? ಚುನಾವಣೆಗೋಸ್ಕರ ಬಿಹಾರ್ನಲ್ಲಿ ಚುನಾವಣೆ ಬಂದಿದೆ, ಅದಕ್ಕೋಸ್ಕರ ನಾವು ಸರಳೀಕರಣ ಮಾಡಿದೀವಿ, ರ್ಯಾಷನಲೈಸ್ ಮಾಡಿದೀವಿ, ತೆಗೆದಾಕಿದೀವಿ ಅಂತಂತಂದ್ರೆ ಇದು ನ್ಯಾಯನ? ಮತ್ತೆ ಇದರಲ್ಲಿ ಬೆಂತಟ್ಟುಗಳ ಅಂತದ್ದು ಏನಿದೆ?
ಸರ್, ಕಟ್ ಆಫ್
8 ವರ್ಷ ವಸೂಲು ಮಾಡಿದ್ದಾರೆ. ಇಷ್ಟು ರೇಟ್ಗಳು ಹಾಕಿದ್ರಲ್ಲ, GST ರೇಟ್ಗಳು ಹಾಕಿದ್ರಲ್ಲ, ಈ ರೇಟ್ಗಳನ್ನೆಲ್ಲ ಹಾಕಿದವ್ರು ಯಾರು? 8 ವರ್ಷ ತೆರಿಗೆ ವಸೂಲು ಮಾಡಿರೋರು ಯಾರು?
ಬಿಡಿ, ಎಲ್ಲ ಮಾಧ್ಯಮ ಅಂದ್ಬಿಡಿ
ಹೇಗ್ ಚಾಲೆಂಜ್ ಆಗಿದೆ ಸರ್? ಗ್ರಾಂಟು ಬರ್ತಾ ಇಲ್ಲ ಈ ಕಡೆ. ಈ ಕಡೆ ಹೇಗೆ ಗ್ಯಾರಂಟಿ ಇದು ಯೋಜನೆ ಎಲ್ಲ ಮಾಡ್ಬೇಕು, ಯಾವ ರೀತಿ ಚಾಲೆಂಜ್ ಆಗಿದೆ ಸರ್ ನಿಮ್ಗೆ ಹಣಕಾಸು?
ಚಾಲೆಂಜ್ ಇದೆ, ಮಾಡ್ತೀವಿ. ಚಾಲೆಂಜ್ ಸವಾಲು ಸ್ವೀಕಾರ ಮಾಡಿ ಮಾಡ್ತೀವಿ. ಬಟ್ ಏನಾಗಿದೆ, ಕೇಂದ್ರ ಸರ್ಕಾರದವ್ರಿಗೆ ನಷ್ಟ ಆಗಲ್ಲ, ರ್ಯಾಷನಲೈಸೇಷನ್ ಮಾಡೋದ್ರಿಂದ ನಷ್ಟ ಆಗಲ್ಲ, ರಾಜ್ಯಗಳಿಗೆ ನಷ್ಟ. ಈಗ ನಮಗೆ ಸುಮಾರು 15,000 ಕೋಟಿ ನಷ್ಟ ಆಗುತ್ತೆ ವರ್ಷಕ್ಕೆ. ಈಗ ನೋಡಿ ಎಂಥ ಪರಿಸ್ಥಿತಿ, ಇಕ್ಕಟ್ಟಿನ ಪರಿಸ್ಥಿತಿ ಇದೆ ಅಂತಂದ್ರೆ, ನಾವು ರ್ಯಾಷನಲೈಸೇಷನ್ ವಿರೋಧ ಮಾಡೋಂಗಿಲ್ಲ, ಸ್ವಾಗತ ಮಾಡಬೇಕು.
GST.
ನಷ್ಟ ಆಗೋದು ನಮಗೆ.
ಇದೆಲ್ಲ ಅವ್ರಿಗೆ ಅರ್ಥ ಆಗ್ತಾ ಇರ್ಲಿಲ್ವಾ ಅಂತ ಸರ್? ಕೇಂದ್ರಕ್ಕೆ ಈ ರಾಜ್ಯದ ಕಷ್ಟಗಳು ಅರ್ಥ ಆಗ್ತಾ ಇರ್ಲಿಲ್ವಾ?
ಅರ್ಥ ಆಗುತ್ತೆ ಅವ್ರಿಗೆ, ಬೇಕಾದ ರಾಜ್ಯಗಳಿಗೆ ಕೊಟ್ಕೋತಾರೆ. ಬಿಹಾರ, ಮಧ್ಯಪ್ರದೇಶ, ರಾಜಸ್ಥಾನ, ಒಡಿಶಾ, ಉತ್ತರ ಪ್ರದೇಶ ಅಲ್ಲಿ ಕೊಟ್ಕೋತಾರೆ. ಬೇರೆ ಏನಾರು ಆಗ್ಲಿ.
ಬಿಜೆಪಿ ಎಂಪಿಗಳು, ಬಿಜೆಪಿ ಮಿನಿಸ್ಟರ್ಸ್ಗಳು ಎಲ್ಲರೂ ಇದ್ದಾರೆ.
ಎಂಪಿಗಳು ಅವರ ಜವಾಬ್ದಾರಿ ಏನು ಸರ್?
ಎಂಪಿಗಳಿದ್ದಾರೆ, ಮಿನಿಸ್ಟರ್ಸು ಇದ್ದಾರೆ.
ಯಾಕೆಂದ್ರೆ ರಾಜ್ಯದ ಪ್ರತಿನಿಧಿಸ್ತಾರೆ.
ಅವ್ರ ಜವಾಬ್ದಾರಿನೇ ಗೊತ್ತಿಲ್ಲ ಅವ್ರಿಗೆ. ಬರೀ ನರೇಂದ್ರ ಮೋದಿ ಅವರಿಗೆ ಹೊಗಳೋದಷ್ಟೇ ಬಿಟ್ಟರೆ ಬೇರೆ ಏನು ಗೊತ್ತಿಲ್ಲ ಅವ್ರಿಗೆ.